ಬಿಸಿ ಬಿಸಿ ಅನ್ನ, ಅದಕ್ಕೊಂದು ಬಿಸಿ ಬಿಸಿಯಾಗಿ ರುಚಿಯಾಗಿರುವಂತಹ ಸಾರು, ಇದರಷ್ಟು ಒಳ್ಳೆ ಊಟ, ಕಂಫರ್ಟ್ ಆಗಿರುವಂಥ ಊಟ ಈ ಬೇರೊಂದಿಲ್ಲ ಅಂತ ನಂಗನ್ಸುತ್ತೆ ಅಲ್ವಾ? ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome to Santrupthi Kitchen. ಈ ಆಂಧ್ರ ಶೈಲಿಯ ಊಟಕ್ಕೆ ಹೋದಾಗ ಅಲ್ಲೊಂದು ಸಾರನ್ನು ಬಡಿಸಿದ್ರು, ಸಿಂಪಲ್ ಟೊಮ್ಯಾಟೊ ಸಾರು. ಆದರೆ ರುಚಿ ಏನೋ ಬದಲಾವಣೆ ಇದೆಯಲ್ಲ ಅಂತ ನಂಗನ್ನಿಸ್ತು. ತುಂಬ ಚೆನ್ನಾಗಿತ್ತು. ರೆಸಿಪಿಯನ್ನು ಕೇಳಿಕೊಂಡು ಮನೆಗೆ ಬಂದು ಟ್ರೈ ಮಾಡಿ ರೆಸಿಪಿಯನ್ನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಬನ್ನಿ, ಈ ಸುಲಭದ ಟೊಮ್ಯಾಟೊ ಸಾರನ್ನು ಮಾಡೋದು ಹೇಗೆ ನೋಡೋಣ. ಇದು ಯಾರಿಗೆ ಗೊತ್ತಿಲ್ಲ, ಎಲ್ಲರಿಗೂ ಗೊತ್ತಿದೆ ಅಂತ ತುಂಬ ಜನಕ್ಕೆ ಅನ್ನಿಸ್ಬೋದು. ಹಾಕುವಂಥ ಪದಾರ್ಥನೇ ಸ್ವಲ್ಪ ಹೆಚ್ಚು ಕಡಿಮೆಯಾಗಿ ಹಾಕಿದ್ರೆ ತುಂಬ ರುಚಿಯಾಗಿ ಬರುತ್ತೆ, ವಿಭಿನ್ನವಾಗಿ ಸಹ ಬರುತ್ತೆ. ಇಲ್ಲಿ 2 ನಾಟಿ ಟೊಮೆಟೊ ತೊಗೊಂಡಿದ್ದೀನಿ. ಚೆನ್ನಾಗಿ ಹಣ್ಣಾಗಿರೋ ಟೊಮೆಟೊ ತೊಗೊಳ್ಳಿ. 2 ಚಮಚದಷ್ಟು ಹುಣಸೆ ಹಣ್ಣಿನ ರಸವನ್ನು ಹಾಕ್ಕೊಂಡು ಚೆನ್ನಾಗಿ ಕೈನಿಂದಾನೇ ಕಿವುಚ್ಕೋಬೇಕು. ಅದರ ರಸ ಬಿಡಬೇಕು, ಟೊಮೆಟೊ ಸ್ವಲ್ಪ ಮೃದುವಾಗಬೇಕು. ಮಿಕ್ಸರ್ನಲ್ಲೆಲ್ಲ ಹಾಕಿ ರುಬ್ಬು ಬಿಡಬೇಡಿ, ಕೈನಲ್ಲೇ ಈ ಸ್ಟೆಪ್ಪನ್ನು ನೀವು ಮಾಡ್ಕೊಳ್ಳಿ. ಇದಕ್ಕೆ ಒಂದು ಅರ್ಧ ಕಪ್ಪಿನಷ್ಟು ನೀರನ್ನು ಸೇರಿಸ್ಬಿಟ್ಟು ಪರಿಮಳಕ್ಕೆ ಒಂದು 5-6 ಎಸಳು ಕರಿಬೇವಿನ ಸೊಪ್ಪನ್ನು ಮುರಿದು ಹಾಕಿ ಕುದಿಯೋದಕ್ಕೆ ಬಿಡ್ತಾ ಇದ್ದೀನಿ. ಈ ಕಡೆ ನಾನೊಂದು 3 ಚಮಚದಷ್ಟು ತೊಗರಿ ಬೇಳೆಯನ್ನು ಮೆದುವಾಗಿ ಕುಕ್ಕರ್ನಲ್ಲಿ ಬೇಯಿಸಿಟ್ಕೊಂಡಿದ್ದೀನಿ. ಈ ಥರ ಕಡಿತಾ ಇದ್ದೀನಿ, ಅಂದರೆ ಅದು ಮ್ಯಾಶ್ ಆಗಬೇಕು. ಬೇಳೆ ಕಟ್ಟನ್ನು ತೆಗೆದಿಟ್ಕೊಳ್ಳಿ, ಆವಾಗ ಸಾರು ತುಂಬ ಚೆನ್ನಾಗಾಗತ್ತೆ. ಇವಾಗ ಅದಕ್ಕೊಂದು ಸಣ್ಣ ಮಸಾಲೆಯನ್ನು ಮಾಡ್ಕೊಳ್ಳೋಣ. ಮಸಾಲೆಗೆ ನಾನು ಒಂದು ಅರ್ಧ ಚಮಚ ಎಣ್ಣೆಯನ್ನು ಬಿಸಿ ಮಾಡಿಕೊಂಡು 3 ಬ್ಯಾಡಗಿ ಮೆಣಸನ್ನು ಹಾಕ್ಕೊಳ್ತಾ ಇದ್ದೇನೆ. ನಂತರ 1 ಚಮಚದಷ್ಟು ಕಾಳು ಮೆಣಸು, 1 ಚಮಚದಷ್ಟು ಜೀರಿಗೆಯನ್ನು ಹಾಕ್ತಾ ಇದ್ದೀನಿ. ಮತ್ತು ಒಂದು 5-6 ಎಸಳಿನಷ್ಟು ಬೆಳ್ಳುಳ್ಳಿಯನ್ನು ಜಜ್ಜಿ ಹಾಕ್ತಾ ಇದ್ದೇನೆ. ನಾನಿಲ್ಲಿ ಹಾಕಿರೋದು ನಾಟಿ ಬೆಳ್ಳುಳ್ಳಿ, ಹಾಗಾಗಿ ಎಸಳುಗಳು ಜಾಸ್ತಿ ಇದೆ ಅಂತ ಅನಿಸ್ಬೋದು. ಒಂದು ಅರ್ಧ ಚಮಚದಷ್ಟು ಸೋಂಪು ಅಥವಾ ಬಡೆ ಸೊಪ್ಪನ್ನು ಹಾಕ್ಕೋಬೇಕು. ಇದೇ ಒಳ್ಳೆ ರುಚಿಯನ್ನು ಕೊಡೋದು, ಒಂಥರ ಡಿಫ್ರೆಂಟ್ ಆಗಿರುವಂತಹ ಪರಿಮಳ ಸಹ ಬರುತ್ತೆ ಸಾರಿಗೆ. ಇದನ್ನೆಲ್ಲ ಒಳ್ಳೆ ಪರಿಮಳ ಬರೋ ತನಕ ಹುರ್ಕೋಬೇಕಾಗತ್ತೆ. ಇದನ್ನು ನೀವು ಜಾಸ್ತಿ ಪ್ರಮಾಣದಲ್ಲಿ ಮಾಡ್ತಾ ಇದ್ದೀನಿ ಅಂತ ಆದರೆ ಮಿಕ್ಸರ್ ಜಾರ್ನಲ್ಲಿ ನೀರು ಹಾಕದೆ ತರಿತರಿಯಾಗಿ ಪುಡಿ ಮಾಡ್ಕೊಳ್ಬೋದು. ನಾನಿಲ್ಲಿ ಕುಟಾಣಿಗೆ ಹಾಕ್ಕೊಂಡು ಜಜ್ಕೊಂಡು ತರಿತರಿಯಾಗಿ ಮಾಡ್ಕೊಳ್ತಾ ಇದ್ದೀನಿ, ಪೇಸ್ಟ್ ಥರ ಮಾಡ್ಕೊತಾ ಇದ್ದೀನಿ. ಇದು ಈಸಿನೂ ಆಗುತ್ತೆ, ಚೆನ್ನಾಗೂ ಆಗುತ್ತೆ. ಹಾಗಾಗಿ ತುಂಬ ಬೇಗ ಆಗುವಂತಹ ಸಾರು ಇದು. ಚಳಿಗಾಲಕ್ಕೆ ಮಳೆಗಾಲಕ್ಕಂತೂ ಹೇಳಿ ಮಾಡಿಸಿದಂತಹ ರೆಸಿಪಿ. ನೋಡಿ, ಈ ರೀತಿ ಜಜ್ಕೊಂಡು ಪೇಸ್ಟ್ ಥರ ನಾನು ಮಾಡ್ಕೊಂಡಿದ್ದೇನೆ. ಇಲ್ಲಿ ನೀವು ಖಾರ ಜಾಸ್ತಿ ಬೇಕು ಅಂತಂದರೆ ಗುಂಟೂರು ಜೊತೆ ಬ್ಯಾಡಗಿ ಜೊತೆ ಗುಂಟೂರನ್ನು ಹಾಕೋಬೋದು. ಕಾಳು ಮೆಣಸಿನ ಖಾರವೇ ಇಲ್ಲಿ ಸ್ಟ್ರಾಂಗ್ ಆಗಿ ಇರಬೇಕು, ಆವಾಗಲೇ ಇದು ಚೆನ್ನಾಗಾಗೋದು. ಮಸಾಲೆ ಪೇಸ್ಟು ತಯಾರಾಯಿತು. ಈ ಕಡೆ ನಾವು ಕುದಿಲಿಕ್ಕಿಟ್ಟಂತಹ ಟೊಮೆಟೊ ಹೋಳುಗಳು ಸಹ ಚೆನ್ನಾಗಿ ಬೆಂದಿದೆ. ನೋಡಿ, ಈ ರೀತಿ ಬೆಂದ ಮೇಲೆ ನಾವು ಮಾಡಿದಂತಹ ಮಸಾಲೆ ಏನಿದೆ ಅದನ್ನು ಇದಕ್ಕೆ ಸೇರಿಸ್ಕೊಳ್ಳೋಣ. ನಂತರ ನಾವು ಬೇಯಿಸಿರುವಂತಹ ಬೇಳೆ ಕಟ್ಟೇನಿದೆ ಅದನ್ನು ಸಹ ಹಾಕ್ಕೋಬೇಕು. ಬೇಳೆ ತುಂಬ ಹಾಕೋದು ಬೇಡ. ನಾನು ಆಗಲೇ ಹೇಳಿದಾಗೆ ಒಂದು 2 ಟೇಬಲ್ ಚಮಚದಷ್ಟು ಬೇಳೆಯನ್ನು ಚೆನ್ನಾಗಿ ಬೇಯಿಸ್ಕೊಂಡು ಕಟ್ಟನ್ನು ತೆಗೆದಿಟ್ಕೊಂಡು ಹಾಕ್ಕೊಳ್ಳಿ. ನಂತರ ಸ್ವಲ್ಪ ನೀರನ್ನು ಹಾಕ್ಕೊಂಡು ಸಾರಿನ ಹದಕ್ಕೆ ಇದನ್ನು ಮಾಡ್ಕೊಳ್ಳಿ. ತುಂಬ ತೆಳುವಲ್ಲ, ತುಂಬ ದಪ್ಪನೂ ಹುಳಿಯಷ್ಟು ದಪ್ಪ ಇರಬಾರ್ದು. ತೆಳುವಾಗಿದ್ದರೆ ರುಚಿಯಾಗಿರುತ್ತೆ. ಕುಡಿಯೋದಕ್ಕೆ ಬೇಕು ಅಂತಂದರೆ ಇನ್ನೂ ಸ್ವಲ್ಪ ನೀವು ತೆಳುವಾಗಿ ಮಾಡ್ಕೊಳ್ಬೋದು. ಈಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಳ್ಳೋಣ. ಈ ಸಾರಿಗೆ ಬೆಲ್ಲವನ್ನು ಹಾಕೋದಿಲ್ಲ, ಅಷ್ಟು ಚೆನ್ನಾಗಾಗಲ್ಲ ಅಂತ ನಂಗನ್ನಿಸ್ತು. ನಾನು ಹಾಗಾಗಿ ಬೆಲ್ಲದ ಉಪಯೋಗವನ್ನು ಇಲ್ಲಿ ಮಾಡಿಲ್ಲ. ನೀವು ಬೇಕಿದ್ದರೆ ರುಚಿ ಬ್ಯಾಲೆನ್ಸ್ ಆಗಲಿಕ್ಕೆ ಒಂದು ಚಿಟಿಕೆ ಬೆಲ್ಲವನ್ನು ಹಾಕ್ಕೊಳ್ಬೋದು.
ಸಾರು ಚೆನ್ನಾಗಿ ಕುದೀತಾ ಇದೆ, ಒಳ್ಳೆ ಪರಿಮಳ ಸಹ ಬರ್ತಾ ಇದೆ. ಇವಾಗ ಧಾರಾಳವಾಗಿ ಸಣ್ಣದಾಗಿ ಹೆಚ್ಚಿರುವಂತಹ ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೊಂಡು ಫ್ಲೇಮನ್ನು ಆಫ್ ಮಾಡ್ಕೊಂಬಿಡಿ. ಇವಾಗ ಒಳ್ಳೆ ನಾನಾಗಲೇ ಹೇಳ್ದ ಹಾಗೆ ಈ ಸೋಂಪಿಂದು, ಕಾಳುಮೆಣಸಿಂದು, ಜೀರಿಗೆದು ಅಂತ ತುಂಬ ಚೆನ್ನಾಗಿರೋ ಪರಿಮಳ ಬರುತ್ತೆ. ಈಗೊಂದು ಗಮ್ಮತ್ತಿನ ಒಗ್ಗರಣೆ. ಒಗ್ಗರಣೆಗೆ ನಾನಿಲ್ಲಿ ತುಪ್ಪವನ್ನು ಯೂಸ್ ಮಾಡಿದ್ದೇನೆ. ನೀವು ತುಪ್ಪದ ಬದಲಾಗಿ ಎಣ್ಣೆ ಸಹ ಹಾಕ್ಕೋಬೋದು. ಒಂದು ಚಮಚ ತುಪ್ಪವನ್ನು ಬಿಸಿ ಮಾಡಿಕೊಂಡು ಒಂದು ಅರ್ಧ ಚಮಚದಷ್ಟು ಸಾಸಿವೆ, ಒಳ್ಳೆ ಪರಿಮಳದ ಇಂಗು ಮತ್ತು 2 ಹಸಿಮೆಣಸನ್ನು ಸೀಳಿ ಹಾಕ್ಕೊಳ್ತಾ ಇದ್ದೀನಿ. ಇದು ಸಹ ಕಡೆಯಲ್ಲಿ ಈ ರೀತಿ ಒಗ್ಗರಣೆಗೆ ಹಾಕೋದ್ರಿಂದ ಹಸಿಮೆಣಸಿನ ಪರಿಮಳ ಸಹ ತುಂಬ ಚೆನ್ನಾಗಿ ಬರುತ್ತೆ. ಹಸಿಮೆಣಸನ್ನು ಸಹ ಸ್ವಲ್ಪ ಎಣ್ಣೆ ತುಪ್ಪದಲ್ಲಿ ಹುರ್ಕೊಂಡು ಸ್ವಲ್ಪ ಕರಿಬೇವಿನ ಸೊಪ್ಪನ್ನು ಹಾಕ್ಕೊಂಡು ಒಗ್ಗರಣೆಯನ್ನು ಬಾಡಿಸ್ಕೊಂಡು ಸಿದ್ಧಪಡಿಸಿದಂತಹ ಸಾರಿಗೆ ಹಾಕ್ಕೊಂಡ್ರೆ ರುಚಿ ರುಚಿಯಾಗಿರುವಂತಹ ಆಂಧ್ರ ಶೈಲಿಯ ಟೊಮೆಟೊ ಸಾರು ತಯಾರಾಗುತ್ತೆ. ನೋಡೋಕೆ ಎಷ್ಟು ಸುಲಭ ಇದೆ ಅಲ್ವಾ, ರುಚಿ ಸಹ ಅಷ್ಟೇ ಚೆನ್ನಾಗಿರುತ್ತೆ. ಖಂಡಿತ ನೀವೆಲ್ಲ ಈ ರೆಸಿಪಿಯನ್ನು ಟ್ರೈ ಮಾಡಿ. ನಾನಂತೂ ಇವತ್ತಿನ ಮಧ್ಯಾಹ್ನದ ಊಟಕ್ಕೆ ಬಿಸಿ ಬಿಸಿ ಅನ್ನ, ಸೈಡಲ್ಲಿ ಒಂದು ಕೋಸಂಬರಿಯನ್ನು ಹಾಕ್ಕೊಂಡು ಸಾರನ್ನು ಬಡಿಸ್ಕೊಳ್ತಾ ಇದ್ದೀನಿ. ನೋಡಿದ್ರಲ್ಲ ಫ್ರೆಂಡ್ಸ್, ಈಸಿ ಇದೆ, ಟ್ರೈ ಮಾಡಿ ಹೇಗಾಯ್ತಂತ ತಿಳಿಸಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತೊಂದು ಅಡುಗೆಯೊಂದಿಗೆ ಮತ್ತೆ ಸಿಗ್ತೇನೆ. ಧನ್ಯವಾದಗಳು.